ಶಿವಾನಿ ಹಲವಾರು ವರ್ಷಗಳಿಂದ ಖುಷಿಯನ್ನೇ ಕಂಡಿರಲಿಲ್ಲ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣವೇ ಆ ಕೆಲಸ ಈ ಕೆಲಸ, ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಎಂಬ ತಲೆನೋವು. ಈ ಸಮಯದಲ್ಲಿ ನಮ್ಮೂರ ಸಿಟಿ ಕಾಲೇಜಿಗೆ ಬಂದದ್ದು ತುಂಬಾ ಸಂತೋಷವನ್ನು ನೀಡಿತ್ತು. ಆದರೆ ಈಗ ಕೇಡಿ ಮಾಮುವಿನ ಪ್ರತಿಯೊಂದು ಮಾತುಗಳು ಶಿವಾನಿಗೆ ಎಲ್ಲಿಲ್ಲದ ಸಡಗರವನ್ನು ತಂದುಕೊಟ್ಟಿತು. ತನ್ನ ಬಾಲ್ಯದಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡಿದ್ದಳು. ಕೋಟ್ಯಾಂತರ ಆಸ್ತಿ ಇದ್ದರೂ ನೆಮ್ಮದಿ ಇರಲಿಲ್ಲ. ಈ ಸಮಯದಲ್ಲಿ ಶಿವಾನಿಗೆ ತನ್ನನ್ನು ಅರ್ಥ ಮಾಡಿಕೊಳ್ಳುವಂತ ವ್ಯಕ್ತಿಯ ಅವಶ್ಯಕವಿತ್ತು. ಅದನ್ನು ಕೇಡಿ ಮಾಮು ಪೂರೈಸಿದನು. ಅದರಲ್ಲೂ ಇವನು ಮಾತನಾಡಿಸಲು ಮಾಡುವ ಸರ್ಕಸ್ಗಳಂತೂ ಶಿವಾನಿಗೆ ತುಂಬಾ ಖುಷಿಯನ್ನು ನೀಡುತ್ತಿತ್ತು. ನಂತರ ಪ್ರತಿದಿನ ಶಿವಾನಿ ಮತ್ತು ಕೇಡಿ ಮಾಮು ಒಟ್ಟಿಗೆ ಕಾಲ ಕಳೆಯುತ್ತಿದ್ದರು. ಇಷ್ಟರಲ್ಲಾಗಲೇ ಕಾಲೇಜಿಗೆ ರಜೆ ಕೂಡ ಬಂದಿತ್ತು. ಸ್ನೇಹಿತರಿಗಿಂತ ಹೆಚ್ಚು ಶಿವಾನಿಯೊಡನೆ ಕಾಲ ಕಳೆಯುತ್ತಿದ್ದ. ಒಂದು ರೀತಿಯಲ್ಲಿ ತಮಗೆ ಅರಿವಿಲ್ಲದೆನೆ ಶಿವಾನಿ ಮತ್ತು ಕೇಡಿ ಮಾಮು ಪ್ರೀತಿಯಲ್ಲಿ ಮುಳುಗಿದರು. ಕೇಡಿ ಮಾಮು ನೋಡಲು ಅಷ್ಟೊಂದು ಸುಂದರನಲ್ಲದಿದ್ದರೂ ಒಳ್ಳೆಯ ಮನಸ್ಸನ್ನು ಹೊಂದಿದ್ದನು. ಈ ಒಂದು ಅಂಶ ಶಿವಾನಿಗೆ ತುಂಬಾ ಇಷ್ಟವಾಗಿತ್ತು. ಇತ್ತ ಕೇಡಿ ಮಾಮು ಶಿವಾನಿಯ ಅಂದಕ್ಕೆ ಮಾರು ಹೋಗಿ ಅವಳ ಹಿಂದೆ ಹೋಗಿದ್ದರೂ ಸಹ ಶಿವಾನಿ ಒಬ್ಬ ಅನಾಥೆ ಎಂಬುದನ್ನು ತಿಳಿದು ಮದುವೆಯಾಗಲು ನಿರ್ಧರಿಸಿದ. ಇದನ್ನೆಲ್ಲ ಗಮನಿಸುತ್ತಿದ್ದ ಸಹೋದ್ಯೋಗಿಗಳು ಶಿವಾನಿಯನ್ನು ವಿಚಾರಿಸಿದರು. ಇದಕ್ಕೆ ಶಿವಾನಿ ಒಮ್ಮೆ ಸುತ್ತಲೂ ನೋಡಿ ಯಾರೂ ಇಲ್ಲವೆಂಬುದನ್ನು ಅರಿತ ನಂತರ ಈ ಕಾಲೇಜಿಗೆ ಬಂದಿರುವುದು ಇಲ್ಲಿನ ಸಮಸ್ಯೆಗೆ ನಿಜವಾದ ಕಾರಣವೇನು ಎಂಬುದನ್ನು ತಿಳಿಯಲು. ಹಾಗಾದರೆ ನಮಗೆ ಇಲ್ಲಿ ಸಹಾಯ ಮಾಡುವವರು ಯಾರಾದರೂ ಇರಬೇಕಲ್ಲವೇ? ಅದಕ್ಕಾಗಿ ಈ ಸ್ನೇಹ ಎಂದು ಹೇಳುತ್ತಾ ತನ್ನ ಪ್ರೀತಿಯನ್ನು ಎಲ್ಲರಿಂದ ಮುಚ್ಚಿಟ್ಟಳು. ಇದನ್ನು ಕೇಳಿಸಿಕೊಂಡ ನಂತರ ಸಹೋದ್ಯೋಗಿಗಳು ಶಿವಾನಿಯ ತಂಟೆಗೆ ಬರುವುದನ್ನು ನಿಲ್ಲಿಸಿದರು. ಇದರಿಂದ ಶಿವಾನಿಗೆ ಒಂದು ರೀತಿಯಲ್ಲಿ ಸಹಾಯವಾಯಿತು. ಇತ್ತ ಕೇಡಿ ಮಾಮು ಮೊದಲೆಲ್ಲ ತರ್ಲೆ ತಮಾಷೆ ಅಂತ ಕಾಲ ಕಳೆಯುತ್ತಿದ್ದವನು ಇತ್ತೀಚೆಗೆ ಒಳ್ಳೆಯ ಆಕರ್ಷಕ ಬಟ್ಟೆಗಳನ್ನು ತೊಡಲು ಪ್ರಾರಂಭಿಸಿದ. ಇದನ್ನು ನೋಡಿ ಎಷ್ಟೋ ಹುಡುಗಿಯರು ಹೊಟ್ಟೆ ಹುರಿದುಕೊಳ್ಳುತ್ತಿದ್ದರು. ಹುಡುಗರಂತೂ ಏನಪ್ಪಾ, ನಮ್ಮ ಕೇಡಿ ಮಾಮು ಬದಲಾಗ್ಬಿಟ್ನಲ್ಲ, ಅದರಲ್ಲೂ ಇನ್ಸ್ಪೆಕ್ಟರ್ ಶಿವಾನಿಯನ್ನೇ ತನ್ನ ಪ್ರೀತಿಯಲ್ಲಿ ಬೀಳಿಸಿಕೊಂಡಿದ್ದಾನಲ್ಲ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಇದು ಕೇಡಿ ಮಾಮುವಿನ ಕಿವಿಗೆ ಬೀಳಲು ಒಂದು ರೀತಿಯ ಖುಷಿ ಮತ್ತು ಹೆಮ್ಮೆ ಅವನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಹೀಗೆ ಪ್ರತಿದಿನ ಶಿವಾನಿ ಮತ್ತು ಕೇಡಿ ಮಾಮು ಬೆಳಗ್ಗೆ ಮತ್ತು ಸಂಜೆ 1 ಗಂಟೆಯ ಸಮಯ ಕುಳಿತು ಹರಟೆ ಹೊಡೆಯುತ್ತಿದ್ದರು. ಅಲ್ಲದೆ ನಿನ್ನ ಓದು ಮುಗಿದ ನಂತರ ಮೈಸೂರಿಗೆ ಬರ್ತೀಯ, ನಮ್ಮೂರು ಅದೇ, ನಾನು ಇನ್ನ 2 ವರ್ಷದ ನಂತರ ಅಲ್ಲಿಗೆ ಹೋಗ್ಬಿಡ್ತೀನಿ ಎಂದು ಹೇಳಿದಳು. ಇದಕ್ಕೆ ಕೇಡಿ ಮಾಮು ಏನು ಹೇಳದೆ ನೀನು ಇಲ್ಲಿಂದ ಹೊರಟು ಹೋಗ್ತೀಯಾ ಎಂದು ಬೇಸರದಿಂದ ಕೇಳಿದನು. ಅಲ್ಲದೆ ಒಮ್ಮೆ ಬರ್ತೀನಿ ಅಂದರೆ ಮತ್ತೊಮ್ಮೆ ಬರಲ್ಲ ಅಂತ ಹೇಳ್ತಿದ್ದ. ಇದಾದ ಮೇಲೆ ಶಿವಾನಿ ಅವನನ್ನು ನಮ್ಮೂರಿಗೆ ಬಾ ಎಂದು ಕರೆಯುವುದನ್ನು ನಿಲ್ಲಿಸಿದಳು. ಮಾತಿನ ಮಧ್ಯದಲ್ಲಿ ಆಗಾಗ ಶಿವಾನಿ ನಮ್ಮೂರ ಸಿಟಿ ಕಾಲೇಜಿನ ಬಗ್ಗೆ ವಿಚಾರಿಸುತ್ತಿದ್ದಳು. ಅದಕ್ಕೆ ಕೇಡಿ ಮಾಮು ತನಗೆ ಗೊತ್ತಿದ್ದಷ್ಟು ಉತ್ತರಿಸುತ್ತಿದ್ದ. ಹೇಳಬೇಕೆಂದರೆ ಶಿವಾನಿ 2 ದೋಣಿಯ ಮೇಲೆ ಕಾಲಿಟ್ಟಿದ್ದಳು. ಒಂದು ಕಡೆ ಕೇಡಿ ಮಾಮುವಿನ ಸ್ನೇಹ ಬೇಕಾಗಿತ್ತು, ಮತ್ತೊಂದು ಕಡೆ ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕಾಗಿತ್ತು. ಅಲ್ಲದೆ ಈ ಸಮಸ್ಯೆಯಲ್ಲಿ ಕೇಡಿ ಮಾಮುವನ್ನು ಮಧ್ಯ ತರುವುದು ಇಷ್ಟವಿರಲಿಲ್ಲ. ಆದರೆ ಅವಳಿಗೆ ಬೇರೆ ಮಾರ್ಗವೂ ಇರಲಿಲ್ಲ. ಅದಕ್ಕಾಗಿ ಅವನಿಗೆ ಅನುಮಾನ ಬರದ ರೀತಿಯಲ್ಲಿ ತನಗೆ ಬೇಕಾದ ಉತ್ತರವನ್ನು ಪಡೆಯುತ್ತಿದ್ದಳು.
ಒಂದು ದಿನ ಶಿವಾನಿ ಮತ್ತು ಪ್ರಿಯಾ ಇಬ್ಬರು ಹಳೆಯ ಗ್ರಂಥಾಲಯವಿದ್ದ ಜಾಗದ ಸಮೀಪ ಹೋಗುತ್ತಿದ್ದರು. ಇದನ್ನು ನೋಡಿದ ಕೇಡಿ ಮಾಮು ಓಡಿ ಬಂದು ಅವರಿಬ್ಬರ ಕೈಗಳನ್ನು ಹಿಡಿದು ಹಿಂದಕ್ಕೆ ಎಳೆದುಕೊಂಡು ಬಂದನು. ನಂತರ ಶಿವಾನಿ ಮತ್ತು ಪ್ರಿಯಾ ಕೈಗಳನ್ನು ಕಿತ್ತುಕೊಂಡು ಏಕೆ ಹೀಗೆ ಮಾಡಿದೆ ಎಂದು ಕೇಳಿದರು. ಅದಕ್ಕೆ ಕೇಡಿ ಮಾಮು, ನಾನು ಕಾಲೇಜಿಗೆ ಸೇರುವ 4 ತಿಂಗಳ ಮೊದಲು ಇಲ್ಲಿ ಬಣ್ಣ ಬಳೆಯುವ ಕೆಲಸವನ್ನು ಮಾಡುತ್ತಿದ್ದರಂತೆ. ಹಾಗೆ ಮಾಡುವಾಗ ಒಬ್ಬ ವ್ಯಕ್ತಿ ಗೊತ್ತಿಲ್ಲದೆ ಆ ಗ್ರಂಥಾಲಯದ ಕಡೆ ಹೋದ 10 ನಿಮಿಷದಲ್ಲಿ ಅಲ್ಲಿಂದ ಕೂಗಿಕೊಂಡು ಹೊರಗೆ ಬಂದಿದ್ದಾನೆ. ಬರುತ್ತಿದ್ದಂತೆ ಈ ಜಾಗದಲ್ಲಿ ರಕ್ತಕಾರಿ ಸತ್ತನಂತೆ. ಅಲ್ಲದೆ ಅವನು ಸತ್ತ 2 ನಿಮಿಷದಲ್ಲಿ ಸುಮಾರು ನೂರಾರು ಹಾವುಗಳು ಒಂದರ ಹಿಂದೆ ಮತ್ತೊಂದು ಹರಿದುಕೊಂಡು ಬಂದವಂತೆ. ಅಲ್ಲಿ ಯಾವುದೋ ದುಷ್ಟ ಶಕ್ತಿ ಇದೆಯಂತೆ. ಮುಂದೆ ಮಹಾಕಾಳಿ ನೆಲೆಸಿರುವುದರಿಂದ ಈ ಕಡೆ ಇರುವವರಿಗೆ ಯಾವುದೇ ಸಮಸ್ಯೆ ಇಲ್ಲವಂತೆ. ಯಾರಾದರೂ ದೇವಸ್ಥಾನದ ಹಿಂಭಾಗ ಹೋದರೆ ಮುಗಿಯಿತು ಅವರ ಕಥೆ ಎಂದು ಹೇಳಿದನು. ಇದನ್ನು ಕೇಳಿಸಿಕೊಂಡ ಶಿವಾನಿ ಮತ್ತು ಪ್ರಿಯಾಳಿಗೆ ಎಲ್ಲ ಸಮಸ್ಯೆಗೂ ಮೂಲ ಆ ಗ್ರಂಥಾಲಯವೇ ಎಂದು ತಿಳಿಯಿತು. ನಂತರ ಪ್ರಿಯಾ, ನಮ್ಮನ್ನು ಸಮಸ್ಯೆಯಿಂದ ಪಾರು ಮಾಡಿದ್ದಕ್ಕೆ ಧನ್ಯವಾದಗಳು ಮಾಮು ಎಂದು ಹೇಳಿ ತನ್ನ ರೂಮಿಗೆ ಹೊರಟಳು. ಶಿವಾನಿ ಕೇಡಿ ಮಾಮುವಿನ ಭುಜಕ್ಕೆ ಹೊರಗಿ ಕೂತಳು. ಅಲ್ಲದೆ ಶಿವಾನಿಯ ಕಣ್ಣಿಂದ ಕಣ್ಣೀರು ಜಾರಿ ಕೇಡಿ ಮಾಮುವಿನ ಭುಜದ ಮೇಲೆ ಬಿದ್ದಿತು. ಇದನ್ನು ಗಮನಿಸಿದ ಕೇಡಿ ಮಾಮು ಏನಾಯಿತು ಎಂದು ಕೇಳಲು ಅದಕ್ಕೆ ಉತ್ತರಿಸದೆ ಶಿವಾನಿ ಮುಗುಳುನಗೆಯನ್ನು ಬೀರುತ್ತಾ ಕೇಡಿ ಮಾಮುವಿನ ಬಲಗೆನ್ನೆಯನ್ನು ಸ್ಪರ್ಶಿಸಿದಳು. ಅಂದಿನಿಂದ ನಿಂತರು ಶಿವಾನಿ, ಕುಂತರು ಶಿವಾನಿ, ಮಲಗಿದರು ಶಿವಾನಿ, ಎಲ್ಲೆಲ್ಲೂ ಕೇಡಿ ಮಾಮು. ಪ್ರತಿಕ್ಷಣವೂ ಶಿವಾನಿಯ ಬಗ್ಗೆಯೇ ಯೋಚಿಸುತ್ತಿದ್ದನು. ಇತ್ತ ಶಿವಾನಿಗೂ ಸಹ ಎಲ್ಲೆಲ್ಲೂ ಕೇಡಿ ಮಾಮುವೇ ಕಾಣಿಸುತ್ತಿದ್ದನು. ಒಂದು ರೀತಿಯಲ್ಲಿ ಅವರಿಬ್ಬರ ಮನಸ್ಸುಗಳು ಬೆರೆತಿದ್ದವು. ಪ್ರೀತಿಯ ಹೊಳೆಯಲ್ಲಿ ತೇಲಿದ್ದವು. ಶಿವಾನಿ ಕೇಡಿ ಮಾಮುವಿನ ಪ್ರೀತಿಯಲ್ಲಿ ಎಷ್ಟು ತಲ್ಲೀನಳಾಗಿದ್ದಳು ಎಂದರೆ ತಾನು ಬಂದಿದ್ದ ಕೆಲಸವನ್ನೇ ಮರೆಯುವಷ್ಟರ ಮಟ್ಟಿಗೆ ಕೇಡಿ ಮಾಮುವಿನ ಪ್ರೀತಿಯಲ್ಲಿ ಮುಳುಗಿದ್ದಳು.